Hello friends, welcome back to my channel. Friends, ಇವತ್ತು ನಾವು ಮೊಳಕೆ ಹೆಸರು ಕಾಳಿಂದ ಒಂದು ಬ್ರೇಕ್ಫಾಸ್ಟ್ ಮಾಡೋಣ. ಈಸಿ ಮತ್ತು ಹೆಲ್ತಿಯಾಗಿರೋವಂಥದ್ದು. ಇಲ್ಲಿ ನಾನು ನೀಟಾಗಿ ಆರಿಸ್ಕೊಂಡಿರೋ ಮೊಳಕೆ ಹೆಸರು ಕಾಳು ತೊಗೊಂಡಿದ್ದೀನಿ. ಒಂದು ಒಂದು ಯಾವುದಾದ್ರೂ ಒಂದು ಕಪ್ಪು ಮೆಷರ್ಮೆಂಟ್ ತೊಗೊಳ್ಳೋಣ. ಒಂದು ಜಾರಿಗೆ ಒಂದೆರಡು ಕಪ್ ತೊಗೊಳ್ತಾ ಇದ್ದೀನಿ ನಾನು. ಎರಡು ಕಪ್ಪು ಹೆಸರು ಕಾಳು ತೊಗೊಂಡ್ರೆ ಅದರಲ್ಲಿ ಒಂದು ಕಪ್ಪಷ್ಟು, ಅದರ ಅರ್ಧದಷ್ಟು ಮೀಡಿಯಮ್ ಅವಲಕ್ಕಿನ ನೆನೆಸ್ಕೊಂಡಿದ್ದೀನಿ ನಾನು. ಇದನ್ನೊಂದು ಐದು ನಿಮಿಷ ನೆನೆಸ್ಕೊಳ್ಳೋಣ. ಚೆನ್ನಾಗಿ ತೊಳೆದ್ಬಿಟ್ಟು ಒಂದು ಐದು ನಿಮಿಷ ನೆನೆಸ್ಕೊಳ್ಳೋಣ. ಫ್ರೆಂಡ್ಸ್, ಇದು ನೆನ್ಕೊಂಡ್ಲಿ ಅಷ್ಟೊತ್ತಿಗೆ ಇದಕ್ಕೆ ಒಂದೆರಡು ಹಸಿ ಮೆಣಸಿನ್ಕಾಯಿ ಮತ್ತು ಸ್ವಲ್ಪ ಶುಂಠಿ, ಹಸಿ ಶುಂಠಿನ ಕಟ್ ಮಾಡಿ ಹಾಕ್ಕೊಳ್ಳೋಣ. ಸ್ವಲ್ಪ ಪೀಸು, ಒಂದೆರಡು ಪೀಸ್ ಹಾಕ್ಕೊಂಡಿದ್ದೀನಿ. ಮತ್ತು ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು. ನೀವು ಅಷ್ಟೊತ್ತಿಗೆ ನೆನ್ಕೊಂಡಿದೆ ಈ ಅವಲಕ್ಕಿ, ಇದಿಷ್ಟನ್ನು ಇದಕ್ಕೆ ಟ್ರಾನ್ಸ್ಫರ್ ಮಾಡ್ಕೊಳ್ಳೋಣ. ಸ್ವಲ್ಪ ನೀರು ಹಾಕ್ಕೊಂಡು ತುಂಬ ನೈಸಾಗಿ ರುಬ್ಕೋಬೇಕು ಫ್ರೆಂಡ್ಸ್. ಇದನ್ನ ಈ ಅವಲಕ್ಕಿನ ಇದಕ್ಕೆ ಹಾಕ್ಕೊಂಡಿದ್ದೀನಿ. ಬೇಕಾದಷ್ಟು ಒಂದು ಸ್ವಲ್ಪ ಈ ಯಾವ ಅಳತೆ ತೊಗೊಂಡಿರ್ತೀವಲ್ಲ ನಾವು ಅದರಲ್ಲೇ ನೋಡಿಕೊಂಡು ನೀರು ಹಾಕ್ಕೊಳ್ಳಿ. ತುಂಬ ತೆಳ್ಳಗೆ ಮಾಡ್ಕೋಬೇಡಿ, ಏಕೆಂದರೆ ಹೆಸರು ಕಾಳು ಮೊಳಕೆ ಆಗಿರೋದ್ರಿಂದ ಅಷ್ಟೊಂದು ನೀರು ಬೇಕಾಗಿರಲ್ಲ. ನಾನು ಇದರಲ್ಲಿ ಒಂದೂವರೆ ಕಪ್ ನೀರು ಹಾಕಿದ್ದೀನಿ. ಇದನ್ನು ನುಣ್ಣಗೆ ರುಬ್ಕೊಳ್ಳೋಣ. ಫ್ರೆಂಡ್ಸ್, ನಾವು ಆ ಬ್ರೇಕ್ಫಾಸ್ಟ್ ಜೊತೆಗೆ, ಆ ದೋಸೆ ಜೊತೆಗೆ ಗಾರ್ಲಿಕ್ ಚಟ್ನಿ ಮಾಡ್ಕೊಳ್ಳೋಣ. ಇದಕ್ಕೆ ನಾನು ಒಂದು ಏಳು ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ ಬ್ಯಾಡ್ಗಿದು. ಇದಕ್ಕೆ ಒಂದು ಟೊಮೊಟೊ ಟೊಮೊಟೊನು ಕಟ್ ಮಾಡ್ಕೊತಾ ಇದ್ದೀನಿ. ಇದನ್ನು ಬಿಸಿನೀರಿಗೆ ಹಾಕಿ ಕುದಿಸೋಣ. ಇದಿಷ್ಟನ್ನು ಬಿಸಿನೀರಿಗೆ ಹಾಕಿ ಕುದಿಸೋಣ. ನೀರನ್ನ ಕಾಯೋಕ್ಕಿಟ್ಬಿಟ್ಟು ಟೊಮೊಟೊ ಮತ್ತು ಇದಿಷ್ಟು ಮೆಣಸಿನ್ಕಾಯಿಗಳನ್ನು ಹಾಕ್ಕೊಂಡು ಚೆನ್ನಾಗಿ ಕುದ್ದ ಮೇಲೆ ಸೋಸ್ಕೊಳ್ಳೋಣ. ಫ್ರೆಂಡ್ಸ್ ಇದು ಫ್ರೆಂಡ್ಸ್ ಇದು ಚೆನ್ನಾಗಿ ಕುದ್ದಿದೆ, ಬೆಂದಿದೆ. ಇದನ್ನು ಸ್ವಲ್ಪ ತಣ್ಣಗಾಕ್ಬಿಡೋಣ. ತಣ್ಣಗಾದ್ಮೇಲೆ ಇದಕ್ಕೆ ಆ್ಯಡ್ ಮಾಡಿಕೊಂಡು ಮಿಕ್ಸಿ ಮಾಡೋಣ. ಫ್ರೆಂಡ್ಸ್, ಈಗ ಇದೆಲ್ಲ ಮೆಣಸಿನ್ಕಾಯಿ ಎಲ್ಲ ತಣ್ಣಗಾಗಿದೆ. ನಾವು ಇವನ್ನೆಲ್ಲ ಮೆಣಸಿನ್ಕಾಯಿನೆಲ್ಲ ಜಾರಿಗೆ ಹಾಕ್ಕೊಳ್ಳೋಣ. ಈ ಟೊಮೊಟೊನ ಅಷ್ಟನ್ನು ತಣ್ಣಗೆ ಮಾಡಿ ಹಾಕ್ಕೋಬೇಕು. ಈಗ ಇದಕ್ಕೆ ಸ್ವಲ್ಪ ಬೆಳ್ಳುಳ್ಳಿ, ನಿಮಗೆ ಸ್ವಲ್ಪ ಬೆಳ್ಳುಳ್ಳಿ ಇದಕ್ಕೆ ಜಾಸ್ತಿ ಇದ್ದರೆ ಚೆನ್ನಾಗಿರುತ್ತೆ. ಇಲ್ಲದೆ ಇರೋರು, ಇಷ್ಟ ಇಲ್ಲದೆ ಇರೋರು ಹಿಂಗೆ ಹಾಕ್ಕೊಳ್ಳಿ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು.
ಇದಿಷ್ಟನ್ನು ಮಿಕ್ಸಿ ಮಾಡ್ಕೊಳ್ಳೋಣ ಫ್ರೆಂಡ್ಸ್. ಇಲ್ಲಿ ಒಂದು ಪುಟ್ಟ ಬಾಣಲೆ ಇಟ್ಕೊಂಡು ಇದಕ್ಕೆ ಎಣ್ಣೆ ಮತ್ತು ಸಾಸಿವೆ ಹಾಕ್ಕೊತ ಇದ್ದೀನಿ. ಇದಕ್ಕೆ ಚಟ್ನಿ ಹಾಕಿ ಸ್ವಲ್ಪ ಬಿಸಿ ಮಾಡೋಣ. ಸೂಪರಾಗಿರುತ್ತೆ ಈ ಚಟ್ನಿ, ಎಲ್ಲದಕ್ಕೂ ಇದು ಒಳ್ಳೆ ಕಾಂಬಿನೇಷನ್ ಆಗುತ್ತೆ. ಇದೊಂದು ಸ್ವಲ್ಪ ಸಾಸಿವೆ ಚಟಪಟ ಅನ್ನಲಿ. ಇದು ಸಾಸಿವೆ ಎಲ್ಲ ಚಟಪಟ ಅಂತಿದೆ ಫ್ರೆಂಡ್ಸ್. ಈಗ ನಾವು ಈ ಚಟ್ನಿ ಎಲ್ಲ ಇದಕ್ಕೆ ಹಾಕೋಣ. ಇದು ತುಂಬ ನೈಸಾಗಿ ಆಗಬೇಕಾಗಿಲ್ಲ ನೋಡಿ, ಈ ಥರ ಈ ಥರ ಆದರೆ ಸಾಕು. ಎಲ್ಲದನ್ನು ಇದಕ್ಕೆ ಹಾಕ್ಕೊಳ್ಳೋಣ ಫ್ರೆಂಡ್ಸ್. ಚೆನ್ನಾಗಿರುತ್ತೆ ಇದು ದೋಸೆ ಜೊತೆಗೆ ಒಳ್ಳೆ ಕಾಂಬಿನೇಷನ್. ಇದೊಂದು ಸ್ವಲ್ಪ ಲೈಟಾಗಿ ಕುದಿಸೋಣ ಫ್ರೆಂಡ್ಸ್. ಇದಕ್ಕೆ ನಾನು ಒಂದು ಕಾಲು ಸ್ಪೂನ್ ಉಪ್ಪು ಹಾಕ್ಕೊಂಡಿದ್ದೀನಿ ಮತ್ತು ಅರ್ಧ ಸ್ಪೂನು ಬೆಲ್ಲ. ಯಾಕೆಂದರೆ ಇದು ಖಾರವಾಗಿರುತ್ತೆ ಅಲ್ವಾ, ಇದಕ್ಕೆ ಬೆಲ್ಲ ಹಾಕಿದ್ರೆ ಅದರ ಟೇಸ್ಟು ಇನ್ನೂ ತುಂಬ ಚೆನ್ನಾಗಿರುತ್ತೆ. ಆಲ್ಮೋಸ್ಟ್ ಇದಾಯಿತು ಫ್ರೆಂಡ್ಸ್, ಕುದೀತು. ಈಗ ನಾವು ಆ ಹೆಸರು ಕಾಳು ನೆನೆಸಿಟ್ಕೊಂಡು ರುಬ್ಬಿಟ್ಕೊಂಡಿದ್ದೀವಲ್ಲ, ಅದನ್ನು ದೋಸೆ ಹಾಕೋಣ. ಸಣ್ಣ ಸಣ್ಣ ದೋಸೆ ಹಾಕಿ ಇದ್ರ ಜೊತೆ ಸರ್ವ್ ಮಾಡೋಣ. ಇದೊಂದು ಸ್ವಲ್ಪ ಕುದ್ರೆ ರೆಡಿ ಟು ಈಟ್. ಬೆಲ್ಲ ಹಾಕಿದ್ದೀವಲ್ಲ, ಇದೊಂದು ಸ್ವಲ್ಪ ಕುದಿಬೇಕು ಅಷ್ಟೇ. ಓಕೆ ಫ್ರೆಂಡ್ಸ್, ಇದನ್ನ ಆಫ್ ಮಾಡ್ಕೊಳ್ಳೋಣ. ಫ್ರೆಂಡ್ಸ್, ಈಗ ನಾವು ದೋಸೆ ಹಾಕೋಣ. ಹಂಚು ಕಾದಿದೆ. ನಿಮಗೆ ಯಾವ ಸೈಜಿಗೆ ಬೇಕೋ ಅದಕ್ಕೆ ಆ ಆ ಸೈಜಿಗೆ ಹಾಕ್ಕೋಬೋದು. ನಾನಿಲ್ಲಿ ಮಿನಿ ದೋಸೆ ಹಾಕ್ತಾಯಿದ್ದೀನಿ. ಇದರೊಳಗೆ ಸ್ವಲ್ಪ ಸಣ್ಣಗೆ ಹೆಚ್ಚಿರೋಂಥ ಈರುಳ್ಳಿ, ಸ್ವಲ್ಪ ಕ್ಯಾರೆಟ್, ಎಲ್ಲದನ್ನು ಸ್ವಲ್ಪ ಹಿಂಗೆ ಪ್ರೆಸ್ ಮಾಡಿ ಚೆನ್ನಾಗಿರುತ್ತೆ. ಸಣ್ಣೂರಿಗೆ ಬೇಯಿಸೋಣ ಫ್ರೆಂಡ್ಸ್. ಇದು ಸ್ವಲ್ಪ ಬೆಂದಿದೆ ಅಂದಾಗ ತೆಗೆದ್ಬಿಟ್ಟು ಉಲ್ಟ ಹಾಕೋಣ, ಚೆನ್ನಾಗಿ ಬರುತ್ತೆ ಇದು ದೋಸೆ. ಸ್ವಲ್ಪ ಬೇಯಬೇಕು ಇದು. ಬೆಂದಮೇಲೆ ಇದು ಚೆನ್ನಾಗಿ ಬರುತ್ತೆ ಎತ್ತಕ್ಕೆ. ಈರುಳ್ಳಿ ಎಲ್ಲ ಚೆನ್ನಾಗಿ ಬೆಂದರೆ ಮೆತ್ತ ಮೆತ್ತಗೆ ಚೆನ್ನಾಗಿರುತ್ತೆ ಗಾರ್ಲಿಕ್ ಚಟ್ನಿ ಜೊತೆ.
ಸ್ವಲ್ಪ ಎಣ್ಣೆ, ಒಂದು ಸೈಡೆಲ್ಲ ಬೆಂದಮೇಲೆ ದೋಸೆನ ತೆಗೆದು ಈ ಥರ ಉಲ್ಟಾ ಹಾಕೋಣ. ನೋಡಿ ಎಷ್ಟು ಚೆನ್ನಾಗಿ ಗೋಲ್ಡನ್ ಕಲರಲ್ಲಿ ದೋಸೆ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್. ಇದನ್ನ ಬೇಯಿಸಿದ ಮೇಲೆ ನೋಡಿ ಎಷ್ಟು ಚೆನ್ನಾಗಿ ಬೆಂದ್ಕೊಂಡಿದೆ. ಇದನ್ನು ಸರ್ವ್ ಮಾಡೋಣ ಗಾರ್ಲಿಕ್ ಚಟ್ನಿ ಜೊತೆಗೆ. ಮೆತ್ತಗೆ ಮತ್ತು ಮೇಲೆಲ್ಲ ನೋಡಿ ಇಲ್ಲೆಲ್ಲ ಕ್ರಿಸ್ಪಿ ಕ್ರಿಸ್ಪಿಯಾಗಿ ಚೆನ್ನಾಗಾಗುತ್ತೆ ದೋಸೆ. ಇದನ್ನು ಗಾರ್ಲಿಕ್ ಚಟ್ನಿ ಜೊತೆ ಸರ್ವ್ ಮಾಡೋಣ ಫ್ರೆಂಡ್ಸ್. ಪ್ಲೈನ್ ಒಂದು ಹಾಕೋಣ, ಪ್ಲೈನು ಹಾಕ್ಬೋದು ಈ ಥರ. ಇದಕ್ಕೇನು ಹಾಕೋದು ಬೇಡ, ಸ್ವಲ್ಪ ಎಣ್ಣೆ ಹಾಕಿದ್ರೆ ಅದು ದೋಸೆ ಚೆನ್ನಾಗಿ ಬರುತ್ತೆ. ಹಾಗೆ ಬಿಡಿ ಸಣ್ಣೂರಿಗೆ. ನೋಡಿ ಈ ಥರ ತೆಗೆದು ಉಲ್ಟಾ ಹಾಕಿ. ಓಕೆ ಫ್ರೆಂಡ್ಸ್, ಈಗ ಸರ್ವ್ ಮಾಡೋಣ. ಓಕೆ ಫ್ರೆಂಡ್ಸ್, ನೋಡಿದ್ರಿ ಅಲ್ಲ ಹೆಸರು ಹೆಸರು ಮೊಳಕೆ ಕಾಳು ಹೆಸರು ಕಾಳಿಂದು ದೋಸೆ ಮತ್ತು ಗಾರ್ಲಿಕ್ ಚಟ್ನಿ ಸೂಪರಾಗಿರುತ್ತೆ ಫ್ರೆಂಡ್ಸ್. ನೋಡಿ. ಓಕೆ ಫ್ರೆಂಡ್ಸ್, ನೀವು ಮಾಡಿ ಎಂಜಾಯ್ ಮಾಡಿ. ನನ್ನ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. Okay, thank you so much.